ಫುಡ್ಡು ಬಂದ ತಕ್ಷಣ ಊಟ ಮಾಡೋದಲ್ಲದ, ಆ್ಯಂಗಲ್ ಆ್ಯಂಗಲಲ್ಲಿ ಫೋಟೋ ತೆಗೆದುದಾ,
ಆಂಗಲ್ ಆಂಗಲ್ ಅಲ್ಲಿ
ಎಳೆ
ಇಡೀ ಇಡೀ ಪೀಸ್ ಇದ್ರೆ ಒಂದು ಕಾಂಪಿಟೇಷನಾ ಕ್ಲೀನ್. ಶಬಾಷ್.
ಶೇರ್ ಮಾಡ್ಬೇಕು.
ನಮ್ಮ ಮೀಡಿಯಾಕ್ಕೆ ಸ್ವಾಗತ. ನಾವು ಇವತ್ತು ಗಾಂಧಿನಗರದಲ್ಲಿ mandi biriyani ತಿನ್ನಲಿಕ್ಕೆ ಬಂದಿದ್ದೇವೆ. ನಾನು ಮತ್ತೆ ನನ್ನ ದೋಸ್ತ ನೋಡಿ. ಸಬ್ಬಸ್ the yummy mandi
Video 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 mandi biryani ready.
Guys, mandi ಬಂತು ಮಂದಿ
mandi biryani.
ಅಷ್ಟೊಂದು ಫೋಟೋ ತೆಪ್ಪುದು
ನೋಡಿ. ಇದ ಈಗದೊಂದು ಕಲ್ಚರ್ ಇದೆ, ಫುಡ್ ಬಂದ ತಕ್ಷಣ ಊಟ ಮಾಡೋದಲ್ಲದ, ಆ್ಯಂಗಲ್ ಆ್ಯಂಗಲಲ್ಲಿ ಫೋಟೋ ತೆಗೆದು ಅಣ್ಣ ಇಲ್ಲಿ ಇನ್ಸ್ಟಾಗ್ರಾಮ್ಗೆ ಹಾಕ್ತಿದ್ದಾರೆ, ಫೇಸ್ಬುಕ್ಕಿಗೆ.
ಆಂಗಲ್ ಆಂಗಲ್ ಅಲ್ಲಿ ಒಂದು
ಇವೊಂದು ಏನಿಲ್ಲ, ಸುಮ್ಮನೆ ನಾನು ಫೋಟೋ ತೆಗೆದು ಮನೇಲಿ ಹೋಗಿ ತೋರಿಸ್ಲಿಕ್ಕೆ, ಅಮ್ಮ ನಾನು ಮಂದಿ ತಿಂದೆ.
ಅಪ್ಪ.
ಇದರಲ್ಲಿ ಅಶ್ವಿನಿಗೆ ಮಂದಿ ಇಷ್ಟ ಆಯ್ತಾ?
ಸತ್ಯ ನಮ್ಮ
ಫಸ್ಟ್ ಹೇಳಿದ್ದು ಇವರಲ್ಲ,
ಹೌದೌದು, ನಾವು ಅಲ್ಲಿ ದುಬೈಯಲ್ಲಿ ತಿಂದಿದ್ದೇವಲ್ಲ ಹಾಗೆ.
ಅವರೇ ಅವರೇ ಹೇಳಿದ್ದು.
ದುಬೈಯಲ್ಲಿಯಾ?
ನಾನು ತೂಪುನೆ ಫಸ್ಟ್ ಟೈಮ್.
ಎಲ್ಲಿ? ಬುರ್ಜ್ ಖಲೀಫಾ ಕೆಳಗೆ
ಬುರ್ಜ್ ಖಲೀಫಾದ ಕೆಳಗೆ ಒಂದು ಹೋಟೆಲ್ ಉಂಟು.
ಹೊರಗಡೆ.
ಇಲ್ಲ ಸತ್ಯ.
ಸತ್ಯ ಸತ್ಯ ಹೇಳ್ಬೇಕು ಮನೆ, ಸುಮ್ಮನೆ ಹೋಗಿಲ್ಲ ಅಂದ್ರೆ ಯಾಕೆ ಹೇಳುದು ಅಲ್ಲ?
ನಾವಿಲ್ಲೇ ಗಾಂಧಿನಗರದಲ್ಲಿ ಮಂದಿ ತಿನ್ನೋದು
ಸತ್ಯ. ನೀ ಎಲ್ಲ ತಿಂದಿದ್ದೀಯಾ ಇಲ್ಲಿ ತನಕ?
ಇಲ್ಲ ಇಲ್ಲ ಇಲ್ಲ, ಫಸ್ಟ್ ಟೈಮ್ ಫಸ್ಟ್ ಟೈಮ್.
ಸತ್ಯ ಇಲ್ಲ ಅಷ್ಟೇ. ಅವ ಇವತ್ತು ನಾವೊಂದು
ಅಲ್ಲ. ಎಂತ ಎಲ್ಲರಿಗೆ ಹಾಕ್ಬೇಕಾ?
ಎಲ್ಲರಿಗೆ ಆಗ್ತದೆ.
ನಾಟಕ ಎಲ್ಲ ಮಾಡಿ ಫುಲ್ ಫುಲ್ ಸುಸ್ತಾಗಿದ್ದಾನೆ.
ಎಂತ ಇದು
ಬೇಜಾರು ಮಾಡಬೇಡಿ ಆಯ್ತಾ?
ಹಾಂ, ಏ ಇದೆಂತ ಕೊಟ್ಟದ್ದು?
ನಾನು ತೂಪುನೆ ಫಸ್ಟ್ ಒಂದು ಐಕೆ.
ಮಟನಾ?
ಹ್ಞೂ,
ಯಾವುದು ಅಲ್ಲ ಮಾರ್ರೆ, ಅದು ಚಿಕನ್ ಗಸಿ.
ಇದು ಇದು ಚಿಕನ್ ಗಸಿ. ಇದೆಂತ?
ತಗೊಳ್ಳಿ ತಗೊಳ್ಳಿ ತಗೊಳ್ಳಿ
ಚಟ್ನಿ ಏನು ಒಳ್ಳೆ ಉಂಟು
ಹಾಂ,
ಮಾಡೋಣ.
ಮಾರ್ರೆ, ಖಾರ ಖಾರ.
ಚಟ್ನಿ ಅಲ್ಲ ಬ್ರೋ, ಪೀಸ್ ಒಂದು ತುಂಬ ಕೊಟ್ಟಿದ್ದಾರೆ, ಅದೊಂದು ಖುಷಿಯ ವಿಚಾರ ಮೋಸ್ಟ್ಲಿ ಅಲ್ಲ.
ಇಡೀ ಕೋಳಿ ಉಂಟೇನು ಅದರಲ್ಲಿ.
ಅದು
ನೀ ಫಸ್ಟ್ ಟೈಮಾ ಮಂದಿ?
ನಾನು ತೂಪುನೆ ಫಸ್ಟ್, ನಾನು ನೋಡುದೆ ಫಸ್ಟ್ ಮಾರೆ.
ಹೌದಾ? ಎಂತ ಅವಸ್ಥೆ ಮಾರ್ರೆ.
ಇವ ಇವನಿಗೆ ಸೌತೆಕಾಯಿ ಹಾಕ್ಲಿಲ್ಲ ಅಂತೆ.
ಯಾರಿಗೆ?
ಇವನಿಗೆ ನಿನಗೆ ಸೌತೆಕಾಯಿ ಹಾಕಿದ್ದೇನೆ ಆಯ್ತಾ? ನಿಂಗೆ ನೀರುಳ್ಳಿ ಹಾಕ್ಬೇಕಾ?
ಹಾಗೆ.
ಅವನಿಗೆ
ಬೇಡ ಬೇಡ,
ನಿಂಗೆ ನಿಂಗೆ ಹಾಕ್ಬೇಕಾ?
ಸೌತೆ ಹಾಕಿ ದೊಡ್ಡ ದೊಡ್ಡ ಸೈಜ್ ಅಲ್ಲಿ ಇದ್ದಾನೆ ಅವ, ಸೈಜ್ ಮಾಡುದಲ್ಲ.
ತಗೋ.
ಈಗೆಲ್ಲ ಒಂದು ಸಂಡೆ ಎಲ್ಲ ಹೋಗಿ ತಿನ್ನೋದೊಂದು ಕ್ರಮ ಅಲ್ಲ.
ಹೌದು, ಭಾರಿ ಚಂದದ್ದು ಬಿರಿಯಾನಿ ರೈಸ್. ನಿಂಗೆ ನಿಂಗೆ ಒಂದು ಲಿಂಬೆ ಪುಳಿ ಹಾಕು, ಒಂದು ಲಿಂಬೆ ಪುಳಿ ಪುಟ್ಟದಾಗೈತೆ. ನಿಂಗೆ ನಿಂಬೆ ಹಣ್ಣು, ನಿಂಗೆ ಲಿಂಬೆ ಹಣ್ಣು ಪುಂಟಿ ಪುಂಟಿ ತಿನ್ನು.
ಬೇಡವಾ? ಎಂತಕ್ಕೆ? ಚೆಕ್ ಪುಳಿ ಪುಳಿ ಆಗ್ತದೆ ಅದು ಮತ್ತೆ
ಪತ್ತೊಂಬೆ ಪತ್ತೊಂಬೆ ಹಾಂ
ನಮಗೆ ಒಂದು ಸರ್ವ್ ಮಾಡೋದ್ರಲ್ಲಿ ಒಂದು ಖುಷಿ. ಏ ಸರ್ವ್ ಮಾಡುತ್ತಾ ಹಾಕು ಮಾರ್ರೆ.
ಅಲ್ಲ.
ಮತ್ತೆ
ಇದೆಲ್ಲ ಪುಣ್ಯದ ಕೆಲಸ ಅಲ್ಲ.
ಏ ಪುಣ್ಯದ ಕೆಲಸ.
ಯಾರ್ಯಾರ್ದು ಯಾರ್ಯಾರು ಪಾರ್ಟಿ ದನವನ್ನು ನಾವು ತಿನ್ನೋದು ಕೂತ್ಕೊಂಡು.
ಪಾಡೊಂಬೆ ಬೊಕ ಪಾಡೊಂಬೆ. ಏ ಇತ್ತೆ ಪ್ಯಾನ್ ಪಾಡಿ ಇತ್ತೆ ಹೋಗ್ಲಿ.
ನಮಗೆ ಬೇರೆಯವರ ಪಾರ್ಟಿ ತಿನ್ನೋದು ಅಂತ ಹೇಳಿದ್ರೆ ಭಾರಿ ಖುಷಿ ನಮಗೆ.
ಏ ಉಂಟು ಉಂಟು ಅಂತ ಅದ
ಬೇರೆಯವರ ಪಾರ್ಟಿ ಉಂಟಲ್ಲ, ಅದು ನಮ್ಗೆ ಭಾರಿ ಖುಷಿ.
ಭಾರಿ ಖುಷಿ, ಹಾಕಿ ಹಾಕಿ ತಿನ್ನುದೇ.
ನನಗೆ ಯಾವುದು ಸಿಗಲಿಲ್ಲ, ಅದು ಬೇಡ ನನಗೆ. ನನಗೆ ಚಿಕನ್ ಗ್ರೇವಿ ಕೊಡು.
ಹ್ಮ್
ನಮ್ಮಂಚಿನ ಆ ಜೊತೆ ಎನ್ಮ ಜನ ತಿನ್ನಲ್ಲ.
ನೀನು ಯಾರಾದರೂ ಅಗಿವಾಗ ಉಂಟಲ್ಲ, ಯಾರಿಗಾದ್ರೂ ಆಸೆ ಆಗ್ಬೋದು.
ಹ್ಮ್ ಹ್ಮ್ ಹ್ಮ್
ಹೇಗನಿಸಿತು?
ಒಳ್ಳೆದು.
ಒಳ್ಳೆಯದಲ್ಲ? ಒಳ್ಳೆ ನಿಮಗೆ ಒಳ್ಳೆತ್ತಾ?
ನಾವು ಮಾತಾಡ್ಲಿಕ್ಕಿಲ್ಲ, ತಿನ್ನೋದ್ರಲ್ಲಿ ಬಿಜಿ ಆಯ್ತಾ?
ಹ್ಞೂ
ಸರಿ ತಿನ್ಬೇಕು, ಸರಿ ತಿನ್ಬೇಕು, ತೋರಾಗ್ತಾರೆ.
ಸತ್ಯ.
ಹ್ಞೂ ಸೂಪರ್ ಉಂಡ್ಯಾ.
ಹ್ಞೂ
ಹ್ಞೂ
ನಮ್ಮ ನಮ್ಮ ದರ್ಶನ್ ಇವತ್ತು ಸೈಜ್ ಆಗಬೇಕು ತಿಂದು.
ಅವ ನಾಚಿಗೆ ಮಾರ, ಅದಕ್ಕೆ ಸಪುರ
ಅಪ್ಪ ಗ್ಯಾಸ್ ರಾಜ.
ಗ್ಯಾಸ್ ಮಾರ. ಹೌದು, ನಮಗೆ ಗ್ಯಾಸ್ಟ್ರಿಕ್.
ಬಳಸು ಬಳಸು ಅಂದರೆ ಇಲ್ಲಿ ಮಂದಿ ಎಲ್ಲ ತಿನ್ಬೇಕಾದ್ರೆ ಸ್ವಲ್ಪ ತಿನ್ನುವ ಮಂದಿಯನ್ನು ಕರ್ಕೊಂಬರ್ಬೇಕಲ್ಲ, ಸುಮ್ಮ ಸುಮ್ಮನೆ ಬಂದರೆ ಆಗುದಿಲ್ಲ.
ಹೌದು
ಅಂದರೆ ಇಂಥವ್ರನ್ನಾದ್ರು ನಾಲ್ಕು ಜನ ಕರ್ಕೊಂಬರ್ಬೇಕು.
ಹೌದು.
ಬೀಸ್ಟ್ ಮೋಡಲ್ಲಿ ತಿಂತಾರೆ. ಮಂದಿ ತಿನ್ನುವಾಗ ಹೀಗೇನೆ ಇಡೀ ಇಡೀ ಪೀಸ್ ಇದ್ರೆ ಒಂದು ಕಾಂಪಿಟೇಷನಾ ಕ್ಲೀನ್ ಶಬಾಸ್
ಹೇಳಿ
ಶೇರ್ ಮಾಡ್ಬೇಕು, ಶೇರ್ ಹಂಚಿ ತಿನ್ಬೇಕು, ಹಂಚಿ.
ಶೇರ್ ಮಾಡಿ.
ಹಂಚಿ ತಿನ್ಬೇಕಂತ ಹೇಳ್ತಿದ್ದಾರೆ, ಕರೆಕ್ಟ್ ಅಲ್ಲ?
ಹ್ಮ್
ಹಂಚಿ ತಿನ್ಬಾರ್ದು ಬಂದು ಪಾಡ್ದಾತ ಫ್ಯಾನ್ ಇತ್ತಡೆಲ್ಲ ಪಾಡಿ ನನ್ನ ಆಂಡು
ನೀವು ಹಂಚಿ ತಿಂತೀರಾ ಅಥವಾ ಸ್ವಲ್ಪ ಹಂಚಿ
ಇಜ್ಜಿ ಇಜ್ಜಿ ಇಜ್ಜಿ.
ನಾವು ಚೌಲಿ ಆಂಡು.
ಹಂಚಿ ತಿಂತೀರಾ ವಂಚಿ ತಿಂತೀರಾ ಗೊತ್ತಿಲ್ಲ, ರೈಸ್ ಖಾಲಿ ಆಗ್ಬೇಕು.
ಹ್ಞೂ
ಲಾಸ್ಟ್ ರೈಸ್ ಖಾಲಿ ಆಗ್ಬೇಕು ಅಷ್ಟೇ.
ಇವನಿಗೆ ಸ್ವಲ್ಪ ನಾಚಿಗೆ. ನೀನು ಯಾವಾಗ ಮಾರ ಸುಧಾರುದು? ಹಾಂ, ಸುಧಾರಬೇಕು.
ಸೈಜ್ ಆಗಬೇಕಲ್ಲ, ಸೆಕೆಂಡ್ ಪಿ ಯು ಸಿ ಇನ್ನು ಡಿಗ್ರಿಗೆ ಹೋಗಲ್ಲ.
ನಾನು ಮೊನ್ನೆ ಅವನಿಗೆ ಐಡಿಯಾ ಕೊಟ್ಟಿದ್ದೆ ಹೇಗೆ ತಿನ್ನೋದು ಫ್ರೆಂಡ್ಸ್ ಒಟ್ಟಿಗೆ ಅಂತ.
ಎಂತ? ಹೌದಾ? ಎಂತ?
ಇಲ್ಲ, ಆಗದಿಂದಾಗಿ ತಿನ್ಲಿಕ್ಕೆ ಆಗ್ತಾ ಇಲ್ಲ.
ಹ್ಞೂ
ಆಯ್ತು, ಮುಗೀತು, ಮುಗೀತೆಲ್ಲ.
ಅವರು ಕೂಗ್ತಿದ್ದಾರೆ. ಖಾರ ಆಗಿದೆ.
ಹ್ಞೂ ಮಂದಿ ಖಾರ ಆಗಿದೆ.
ಖಾರ ಹೇಳಿದ್ರೆ ನಾನು ಅದು ಹಾಕಿದ್ದು, ಇದು ಇದು ಕಾಣ್ತದಲ್ಲ ಈಗ
ಅದು ಇವಾಗ ಎಂತ ಗೊತ್ತುಂಟಾ?
ಅದು ನನಗೆ ಸ್ವಲ್ಪ ಹಾಕಿಲ್ಲಿ, ಸ್ವಲ್ಪ
ಅಲ್ಲ, ಅದು ಒಂದ್ ಸೈಡು, ಅದು ಸೆಕೆಂಡ್
ಸೂಪರ್ ಆಗ್ತದೆ.
ಸ್ವಲ್ಪ ಹಾಕಿ ಅಲ್ಲ,
ಟ್ರಿಪ್ ಅಲ್ಲಿ ಖಾರ ಎಲ್ಲ ಆಗೋದು, ಫಸ್ಟ್ ಟ್ರಿಪ್ ಅಲ್ಲಿ ಗೊತ್ತೇ ಇಲ್ಲ.
ಫಸ್ಟ್ ಅಲ್ಲಿ
ಸಾಕು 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 I bro, ಸಾಕು ಸಾಕು. ನಮ್ಮ ಜವಾನಿ ಉಂಟಲ್ಲ, ವಿಷಯ
ಫಾಸ್ಟ್ ಬೌಲರ್, ಫಾಸ್ಟ್ ಬೌಲರ್,
ಹ್ಮ್ ಹೌದು.
ಗೊತ್ತುಂಟಾ? ಅಂಡ್ರಮ್ ಕ್ರಿಕೆಟ್ ಆಡ್ಲಿಕ್ಕೆ ಇವ ಊಟ ಎಲ್ಲ ಕಡಿಮೆ ಮಾಡಿದ್ವಿ. ನಮ್ಮ ಮೊನ್ನೆ ತಮ್ಮ ಬಂದು ಹೇಳಿದ ಊಟ ಎಲ್ಲ ಬಳಸು.
fast bowler ಆಗ ಬೌಲಿಂಗ್ ಪ್ರಾಕ್ಟೀಸ್ ಆಗ್ತದೆ.
ಹಾಂ ಹಾಂ ಅಂಡ್ರಮಲ್ಲಿ ಒಂದು pacer, pace bowler, action action bowler
ಹಾ, ಯಾವ ಯಾವ ಸಾಕು ಸುಳ್ಳು.
I P L chance ಸಿಕ್ಕಿತ್ತು ನಾ ಬುಡ್ನಿ ಬಿಟ್ಟದಲ್ವಾ I
ಬಿಟ್ಟದವ. I ಅಂಡ್ರಮ್ I P L ಅಲ್ಲ ಇವ.
ಅಂಡ್ರಮ್ಮ
ಓರಮ್ಮ I P L
ಅಂದರೆ ಮೊನ್ನೆ ಯಾರ ಹೇಳ್ತಾ ಇದ್ರು ಜಿಮ್ಮಲ್ಲಿ, ರೈಸು ಸ್ವಲ್ಪ ಕಡಿಮೆ ತಿನ್ನೋದಂತೆ,
ಹೌದಾ?
ಚಪಾತಿ.
ಡೈಲಿ ಕಾರ್ಡಿಯೋ ಮಾಡೋದು, ನೈಟ್ ಚಪಾತಿ ತಿನ್ನೋದು ಯಾಕೆ? ಅಂಡ್ರಮ್ ಕ್ರಿಕೆಟ್ ಆಡ್ಲಿಕ್ಕೆ ಬ್ರೋ.
ಡಯಟ್ ತೋದಿ
ತಿಂದು ತಿಂದು ಮೂತಿ ಆದದ್ದು ನೋಡಿ. ನೆಕ್ಸ್ಟ್ ಟೈಮ್ ಯಾರಾದರೂ ಮಂದಿ ಆರ್ಡರ್ ಮಾಡಿದರೆ ಅಶ್ವಿನ್ ಬಾಯ್ ಹ್ಞೂ
ಏಳು ಜನ ಅಲ್ಲೇ ತಂಬಲೆ ಮಿನಿಮಮ್ ಏಳು ಜನ ಬೇಕು.
ಹಾ, ಮಿನಿಮಮ್ ಒಂದು ಅಡಲ್ಟ್ ಬಂದ್ರೆ
ಮಿನಿಮಮ್ ಏಳು ಜನ ಬನ್ನಿ. ನೋಡಿ, ಇವ ಫುಲ್ ಮೂರು ಮೂರು ಸಲ ಹಾಕೊಂಡು ತಿಂದಿದ್ದಾನೆ, ಇನ್ನೂ ಖಾಲಿ ಆಗಲಿಲ್ಲ, ಆಗಲ್ಲ, ಚಾನ್ಸೇ ಇಲ್ಲ ಬ್ರೋ ಅಲ್ಲ.
ಲೋಡ್ ಆಗಿದೆ, ಹೇಳಲಿಕ್ಕೆ ಆಗುದಿಲ್ಲ. ಅದು ಅಲ್ಲ, ಜೀವ ಮಾತ್ರ ಸಪುರ.
ಇಷ್ಟು ಒತ್ತಾಯ ಮಾಡಿದ್ದೇನೆ. ಪರ್ಫಾರ್ಮೆನ್ಸ್ ಉಂಟು, ತಿಂದದೆಲ್ಲ ಹೋಗ್ತದೆ ಅಷ್ಟೇ.
ಇಲ್ಲ ಮಾತ್ರ ಎಂತ ಗೊತ್ತುಂಟ, ಸುಮ್ಮನೆ ಹೇಳಿದ್ ನಾವು ಪರ್ಫಾರ್ಮೆನ್ಸ್. ಅದು ಕೋಲಿದ ಹೇಳುದೆಲ್ಲ ಅವನಿಗೆ ಹಾಕಿದ್ದು.
Guys, nice performance, loved it.
This is bad performance.
ಹಾಂ, ನಮ್ಮ ಟೂರ್ನಮೆಂಟ್ನ ವಿನ್ನರ್ ಇವತ್ತಿದ್ದು.
Next time ನಾನು ಮಂದಿ
Best.
ಆಡಲ್ಲ ಫಿನಿಶ್ ಆಗ್ತದೆ.
ಮಂದಿ ಎಲ್ಲ ತಿನ್ಲಿಕ್ಕೆ ಹೋಗ್ಬೇಕಾದ್ರೆ ಇಂಥದ್ದು ಇದನ್ನೆಲ್ಲ ಕರ್ಕೊಂಡು ಹೋಗ್ಬಾರ್ದು. ಒಂದು ಇಂಥದ್ದೊಂದು ಇಬ್ಬರನ್ನು ಕರ್ಕೊಂಡು ಹೋಗ್ಬೇಕಾಗ್ತದೆ. It's worth.
ಒಂದು ಬ್ಯಾಗ್.
ಇವತ್ತೊಂದುಂಟಲ್ಲ mandi biriyani ಒಂದು ತಿಂದಾಯ್ತು ಆಯ್ತಾ.
ಅಲ್ಲ, ಇನ್ನು ಇವ ಎಂತ ಮಾಡುದು?
mandi biriyani ಅರೇಬಿಯನ್ ಸ್ಟೈಲ್ ಗಾಂಧಿನಗರದಲ್ಲಿದೆ ನೋಡಿ. ಲೊಕೇಶನ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ನಿಮಗೂ ತಿನ್ಲಿಕ್ಕಿದೆ ಗಾಯ್ಸ್, ಸೀದಾ ಗಾಂಧಿನಗರಕ್ಕೆ ಬನ್ನಿ. Signing off guys.